ಬಾನಂಚಿನಲ್ಲಿ ಬೃಹತ್ತಾಗಿ ಕಾಣುವ ಚಂದ್ರ. ವಾರಾಂತ್ಯದ ಸಂಜೆಯ ತಿರುಗಾಟದಲ್ಲಿ ನನ್ನ ಕಣ್ಣುಗಳನ್ನ ದಿಟ್ಟಿಸಿ ನೋಡುವಂತೆ ಮಾಡಿದ್ದು ಬಾನಂಚಿನಲ್ಲಿ ಆಗ ತಾನೇ ಮೂಡುತ್ತಿದ್ದ ಚಂದ್ರ. ಸೂರ್ಯ ಮುಳುಗಿದ್ದರಿಂದ ಕವಿದ ಕತ್ತಲನ್ನ ಸೀಳಿ ಬೆಳಕನ್ನ ಚಿಮ್ಮುವಂತೆ ಉದಯಿಸುತ್ತಿದ್ದ ಚಂದ್ರ ದೊಡ್ಡದಾಗಿ ಕಂಡ. ತುಂಬ ಹತ್ತಿರದಲ್ಲಿರುವನೇನೋ ಎನ್ನಿಸಿ ನಿಜಕ್ಕೂ ಹೋಗಿ ಮುಟ್ಟಬೇಕು ಅನ್ನಿಸ್ತು. ನನ್ನ ಈ ಮೂರ್ಖ ಆಸೆ ಮುಖದಲ್ಲಿ ನಗು ತರಿಸಿತು. ನೆತ್ತಿಯ ಮೇಲಿರುವಾಗ ಪುಟ್ಟದಾಗಿ ಕಾಣುವ ಚಂದ್ರ ಬಾನಂಚಿನಲ್ಲಿ ದೊಡ್ಡದಾಗಿ ಕಾಣುವನಲ್ಲ ಏಕೆ ಎನ್ನುವಂತಹ ಪ್ರಶ್ನೆ ಉದ್ಭವಿಸಿತು. ಹೀಗೆ ನಿಮಗೂ ಕೂಡ ಇದರ ಅನುಭವವಾಗಿರಬಹುದು ಅಲ್ವಾ? ಖಂಡಿತ ಇದು ಸತ್ಯವಲ್ಲ, ನಮ್ಮ ಭ್ರಮೆ. ಚಂದ್ರನ ಗಾತ್ರ ಎಲ್ಲಿಯೇ ಇದ್ದರೂ ಸಹ ಒಂದೇ. ಬೇಕಾದ್ರೆ ಒಂದು ಊದುಗೊಳವೆಯನ್ನ ತೆಗೆದುಕೊಂಡು ಬೇರೆ ಬೇರೆ ಸಮಯದಲ್ಲಿ ಚಂದ್ರನನ್ನ ವೀಕ್ಷಿಸಿದಾಗ ಅದರ ಗಾತ್ರದಲ್ಲಿ ಯಾವುದೇ ಬದಲಾವಣೆ ಕಾಣೋದಿಲ್ಲ. ಇದು ನಿಜವಾಗಿಯೂ ವೈಜ್ಞಾನಿಕ ಸತ್ಯ. ಆದರೆ ನಾವು ನಮ್ಮ ತಪ್ಪು ಗ್ರಹಿಕೆಯಿಂದ ಚಂದ್ರನ ಗಾತ್ರದಲ್ಲಿ ಬದಲಾವಣೆಯನ್ನ ಕಾಣುತ್ತಿದ್ದೇವೆ. ಇದನ್ನೇ Moon ಇಲ್ಯೂಷನ್ ಅಂದ್ರೆ ಚಂದ್ರನ ಗಾತ್ರದ ಬಗ್ಗೆ ನಮಗಿರುವಂತಹ ಭ್ರಮೆ ಎನ್ನುವುದು. ನಮ್ಮನ್ನು ಕಾಡುವಂತಹ ಹಲವು ವಿಜ್ಞಾನದ ವಿರೋಧಾಭಾಸಗಳಲ್ಲಿ ಇದು ಕೂಡ ಒಂದು. ನಮ್ಮ ಕಣ್ಣಿಗೆ ಕಂಡ ಭ್ರಮೆಗೆ ಕಾರಣವೇನೆಂದು ಎಂದು ಅನೇಕ ವಿಜ್ಞಾನಿಗಳು ತಮ್ಮದೇ ಆದಂತಹ ಸಿದ್ಧಾಂತಗಳನ್ನ ಹೇಳುತ್ತಲೇ ಬಂದಿದ್ದಾರೆ. ಆದರೆ ಇವಾವೂ ಕೂಡ ಖಚಿತ ಉತ್ತರವನ್ನ ನೀಡಿಲ್ಲ. ಅರಿಸ್ಟಾಟಲ್ ಒಮ್ಮೆ ಹೇಳಿದ್ದ, ಇಬ್ಬನಿಯ ಪ್ರಭಾವದಿಂದ ಈ ರೀತಿ ಕಾಣಬಹುದು ಅಂತ. ಆದರೆ ಇದು ನಿಜವಲ್ಲ. ಯಾಕೆಂದ್ರೆ ಯಾವುದೇ ಇಬ್ಬನಿ ಇಲ್ಲದೆ ತಿಳಿಯಾದ ವಾತಾವರಣವಿದ್ದಾಗ್ಯೂ ಸಹ ಬಾನಂಚಿನಲ್ಲಿ ಕಾಣುವ ಚಂದ್ರ ಇದನ್ನ ತಳ್ಳಿಹಾಕ್ತು. ಇನ್ನೊಬ್ಬ ವಿಜ್ಞಾನಿ ಭೂಮಿಯ ಮೇಲಿರುವ ಗಾಳಿ ಮಸೂರದಂತೆ ವರ್ತಿಸುತ್ತೆ, ಚಂದ್ರನಿಂದ ಬರುವ ಬೆಳಕನ್ನ ಮಸೂರವು ಬಾಗಿಸುವುದರಿಂದ ಈ ರೀತಿ ಕಾಣಬಹುದು ಎಂದ. ಆದರೆ ಭೌತ ವಿಜ್ಞಾನದ ಪ್ರಕಾರ ದಿಗಂತದ ಅಂಚಿನಲ್ಲಿ ವಾತಾವರಣದ ವಕ್ರೀಭವನ ಬಹಳ ಹೆಚ್ಚು. ಇದರಿಂದ ಚಂದ್ರನು ವೃತ್ತಾಕಾರದ ಬದಲು ಅಂಡಾಕಾರವಾಗಿ ಕಾಣ್ತಾನೆ. ಹಾಗಾಗಿ ಈ ಸಿದ್ಧಾಂತದ ವಿವರಣೆಯೂ ಕೂಡ ಸಮಂಜಸ ಅನ್ನಿಸ್ಲಿಲ್ಲ. ಹಾಗಾದ್ರೆ ನಿಜವಾದ ಕಾರಣವೇನು ಅಂತೀರಾ? ಇಲ್ಲಿ ಎರಡು ವಿಚಾರಗಳಿವೆ. ಒಂದು ದೃಷ್ಟಿಯ ಭ್ರಮೆ, ಇನ್ನೊಂದು ಮಾನಸಿಕ ಭ್ರಮೆ. ದೃಷ್ಟಿಯ ಭ್ರಮೆ ಅಂದ್ರೆ ಏನು ಅಂತೀರಾ? ನಮ್ಮ ಕಣ್ಣೇ ಮೋಸ ಹೋಗುವಂತಹದ್ದು. ಅಮೆರಿಕಾದ ವಿಜ್ಞಾನಿ ಅಡೆಲ್ಬರ್ಟ್ ಏಮ್ಸ್ ಅನ್ನುವಂತಹ ಒಬ್ಬ ವಿಜ್ಞಾನಿ ಒಂದು ಸಾಮಾನ್ಯ ಆಯತಾಕಾರದ ಘನಾಕೃತಿಯನ್ನ ಸ್ವಲ್ಪ ವಿರೂಪಗೊಳಿಸಿ ಒಂದು ಕೊಠಡಿಯನ್ನ ನಿರ್ಮಿಸ್ತಾನೆ. ಒಬ್ಬನೇ ವ್ಯಕ್ತಿ ಆ ಕೊಠಡಿಯ ಒಂದು ಬದಿಯಲ್ಲಿ ನಿಂತಾಗ ಎತ್ತರದಲ್ಲಿ ಕಂಡರೆ ಇನ್ನೊಂದು ಬದಿಯಲ್ಲಿ ನಿಂತಾಗ ಕುಳ್ಳಗೆ ಕಾಣಿಸ್ತಾನೆ. ಇಂತಹ ಏಮ್ಸ್ ರೂಮ್ ಇಲ್ಯೂಷನ್ ಚಂದ್ರನ ಬಗ್ಗೆ ನಮಗಾದಂತಹ ಭ್ರಮೆಗೆ ಹೋಲುವ ದೃಷ್ಟಿಯ ಭ್ರಮೆಗೆ ಅತ್ಯುತ್ತಮ ಉದಾಹರಣೆಯಾಗಬಲ್ಲದು. ಇನ್ನೊಂದು ಮಾನಸಿಕ ಭ್ರಮೆ.
ಬಾನಂಚನ್ನ ನೋಡುವಾಗ ಅಲ್ಲಿ ಬೆಟ್ಟಗುಡ್ಡಗಳು, ಮರಗಿಡಗಳು ಕಾಣಿಸ್ತವೆ. ಅವುಗಳನ್ನ ಹೋಲಿಕೆ ಮಾಡ್ತಾ ಚಂದ್ರನನ್ನ ನೋಡ್ತಾ ಇರ್ತೀವಿ. ಹಾಗಾಗಿ ಚಂದ್ರ ದೊಡ್ಡದು ಅನ್ನಿಸ್ತಾನೆ. ಆದ್ರೆ ನೆತ್ತಿಯ ಮೇಲೆ ಇವ್ಯಾವೂ ಕೂಡ ಕಾಣದೇ ಇರೋದ್ರಿಂದ ಗಾತ್ರ ಹೋಲಿಕೆಗೆ ಸಿಗದೆ ಸಣ್ಣದು ಅನ್ಕೋತೀವಿ. ಆದ್ರೆ ಅಂತರಿಕ್ಷದಲ್ಲಿರುವಂತಹ ಗಗನಯಾತ್ರಿಗಳಿಗೆ ಕೂಡ ಯಾವುದೇ ಬೆಟ್ಟ ಗುಡ್ಡ ಮರಗಿಡಗಳು ಕಾಣದೇ ಇದ್ರೂ ಅವರೂ ಸಹ ಈ Moon ಇಲ್ಯೂಷನ್ಗೆ ಒಳಗಾಗಿರುವುದಂತೂ ನಿಜ. ಹಾಗಾಗಿ ಕಣ್ಣಿಗಿಂತ ಮಾನಸಿಕ ಭ್ರಮೆಯ ಪ್ರಕಾರ ಬಾನಂಚಿನಲ್ಲಿರುವುದೆಲ್ಲ ದೊಡ್ಡದು, ನೆತ್ತಿಯ ಮೇಲಿರುವುದೆಲ್ಲ ಚಿಕ್ಕದು ಎನ್ನುವ ಭ್ರಮೆಯೇ ಇದಕ್ಕೆ ಕಾರಣ ಅನ್ನಿಸ್ದಿರುವುದು. ಒಟ್ಟಾರೆಯಾಗಿ ಈ ಸೈದ್ಧಾಂತಿಕ ವಿವರಣೆಗಳು ವೀಕ್ಷಿತ ಮಾಹಿತಿಗಳೊಂದಿಗೆ ಹೊಂದಿಕೆ ಆಗದೇ ಇದ್ದಾಗ ತಲೆದೋರುವಂತಹ ಸಂದಿಗ್ಧತೆಗಳಲ್ಲಿ ಈ Moon ಇಲ್ಯೂಷನ್ ಕೂಡ ಒಂದು.